ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ಹಿರಿಯರೇ, ಎಲ್ಲ ನನ್ನ ಪ್ರೀತಿಯ ದೇವರ ವಾಕ್ಯವನ್ನು ವೀಕ್ಷಿಸುವ ವೀಕ್ಷಕರೇ, ಪ್ರಾರ್ಥನಾ ವೀರರೇ, ಈ ವರ್ಷವೆಲ್ಲ ಈ ಒಂದು ಸೇವೆಗೆ ಸಹಾಯಕರಾಗಿ ನಿಂತು ಸೇವೆಗಳಿಗೆ ಉತ್ತೇಜನವನ್ನು ಮಾಡುತ್ತಾ ದೇವರ ವಾಕ್ಯಗಳನ್ನು ಕ್ರಮ ತಪ್ಪದೆ ಕೇಳುತ್ತಾ ದೈವಾಶೀರ್ವಾದವನ್ನು ಹೊಂದುತ್ತಿರುವಂಥ ಸಣ್ಣವರ ಮೊದಲುಗೊಂಡು ಹಿರಿಯರ ತನಕ ನಿಮ್ಮೆಲ್ಲರಿಗೂ ಹ್ಯಾಪಿ Christmas, ಕ್ರಿಸ್ತ ಜಯಂತಿಯ ಶುಭಾಶಯಗಳು. ದೇವರ ಮೇಲಣ ಲೋಕದ ಆ ಸಮಾಧಾನವು, ಕೃಪೆಯು, ಆಶೀರ್ವಾದವು, ಆರೋಗ್ಯವು, ಅಭಿಷೇಕವು, ಆತ್ಮೀಕ ಜೀವಿತವು ನಿಮ್ಮ ನಿಮ್ಮ ಕುಟುಂಬಗಳ ಮೇಲೆ ಈ ವರ್ಷದಂತೆ ಬರುವ ವರ್ಷದಲ್ಲಿಯೂ ಕೂಡ ನಿತ್ಯ ನಿರಂತರವಾಗಿರಲಿ. ಈ ದಿನದ Christmas ಸಂದೇಶ ನಿಮಗೆ ಹೊಸ ಆಲೋಚನೆಗಳನ್ನು ಕೊಡುತ್ತದೆಂದು ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮಗಾಗಿ ನನಗಾಗಿ ಯಾವ Christmas ಸಂದೇಶವನ್ನು ಇಟ್ಟಿದ್ದಾರೋ ನಾವು ಜಾಗರೂಕತೆಯಿಂದ ಪ್ರೀತಿಯಿಂದ ಕೇಳೋಣ. ದೇವರ ವಾಕ್ಯವು ನಮ್ಮೊಟ್ಟಿಗೆ ಖಂಡಿತವಾಗಿ ಮಾತನಾಡುತ್ತದೆ. ಈ ದಿನ ದೇವರು ನಮಗೆ ಕೊಟ್ಟಿರುವ ಮುಖ್ಯವಾದಂಥ ದೈವ ವಾಕ್ಯವು ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 10 ಮತ್ತು 11ನೇ ವಚನ. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನ ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂದು ಹೇಳುತ್ತಾ ಇದೆ. ಆಮೇನ್. ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ ಹ್ಯಾಪಿ ಮೆರಿ Christmas, ಅಂದರೆ ಅರ್ಥಪೂರ್ಣವಾದಂಥ ಒಂದು ಕ್ರಿಸ್ತ ಜಯಂತಿಯ ಶುಭಾಶಯಗಳು. ನಾನೀಗಾಗಲೇ ನಿಮಗೆ ಹೇಳಿದ್ದೇನೆ, Christmas ಎಂಬುದು ಕೇವಲ ಆಡಂಬರ, ಕೇವಲ ಹಬ್ಬ, ಕೇವಲ ಆಚರಣೆ ಆಗಬಾರದು. ಅದು ಕ್ರಿಸ್ತನನ್ನ ಆರಾಧಿಸುವಂಥದ್ದು ಆಗಿರಬೇಕು. ಕ್ರಿಸ್ತನ ಮನಸ್ಸನ್ನ ಅರಿತವರಾಗಿ ಕ್ರಿಸ್ತನನ್ನ ಸಂತೋಷಪಡಿಸುವಂಥ ಕೃತ್ಯಗಳನ್ನು ನಾವು ಮಾಡುವವರಾಗಿರಬೇಕು. ಅದು ಏಸಪ್ಪಗೆ ಇಷ್ಟ ಆಗಿರುತ್ತದೆ. ಪ್ರಿಯ ದೇವಜನವೇ, ಈ ದಿನ ನಿಮ್ಮೊಟ್ಟಿಗೆ ದೇವರು ಹೇಳುತ್ತಿರುವಂಥ ಒಂದು ವಿಚಾರವನ್ನು ಮೊದಲು ಕೇಳಿಸಿಕೊಳ್ಳಿ. ಅದೇನು ಗೊತ್ತಾ? ಇಲ್ಲಿ ದೇವದೂತನು ಬಂದು ಅವರಿಗೆ ಒಂದು ಶುಭ ಸಮಾಚಾರವನ್ನು ತಿಳಿಸಲಿಕ್ಕಿದ್ದಾರೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಅವರಲ್ಲಿ ಇರುವ ಹೆದರಿಕೆಯ ಕುರಿತಾಗಿ ಮಾತನಾಡುತ್ತಿದ್ದಾರೆ. ಹೌದು, ಯೇಸು ಕ್ರಿಸ್ತನೆಂಬ ರಕ್ಷಕನು ನಮಗಾಗಿ ಜನಿಸಿದ್ದಾನೆ ಎಂಬುದು ನಿಜವಾದಂಥ ಒಂದು ಶುಭ ಸಮಾಚಾರವು ಆಗಿದ್ದರೂ ಕೂಡ ಅವರಲ್ಲಿ ಇದ್ದಂಥ ಹೆದರಿಕೆಗೆ ಒಂದು ದೇವರ ಸಂದೇಶವು ಬರುತ್ತಿದೆ. ದೇವಜನವೇ, ಈ ವಾಕ್ಯವನ್ನು ನೋಡಿರಿ, ಹೆದರಬೇಡಿರಿ, ಕೇಳಿರಿ ಎಂಬ ಒಂದು ಮೊದಲನೆಯ ಸಂದೇಶ ಬರುತ್ತಿದೆ. ದೇವರು ಪ್ರತಿ ಸಾರಿ ಮಾನವರ ಮನಸ್ಸಿನಲ್ಲಿರುವಂಥ ಕಳವಳ, ಆತಂಕ, ದಿಗ್ಭ್ರಮೆ, ಭಯಗಳನ್ನು ಆತನು ತೆಗೆಯಬೇಕೆಂದು ಆಲೋಚಿಸುವಂತವನಾಗಿದ್ದಾನೆ. ಮೇಲುಗಡೆ ಎಷ್ಟೇ ನಾವು ಸಂತೋಷವಾಗಿ ಕಾಣಿಸಿದ್ರೂ ಕೂಡ ಒಳಗಡೆ ಎಲ್ಲೋ ನಮ್ಮ ಹೃದಯದಲ್ಲಿ ಭಯವು ನಮ್ಮನ್ನು ಕಾಡುತ್ತಾ ಇರುತ್ತದೆ. ಅದು ಕೆಲವು ಸಾರಿ ಮೇಲಕ್ಕೆ ನಮಗೆ ಕಾಣಿಸದೆ ಹೋಗಬಹುದು. ನಾವು Christmas ಆಚರಿಸುವಾಗ ಅದು ಕಾಣಿಸದೆ ಹೋಗಬಹುದು. ನಾವು ನಮ್ಮ ಮನೆಯಲ್ಲಿ Christmas ಟ್ರೀ ಇಡುವಾಗ, ಸ್ಟಾರನ್ನು ಕಟ್ಟುವಾಗ, ಹಬ್ಬ ಮಾಡುವಾಗ, ಜನರು ಬಂದು ಹೋಗುವಾಗ, ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಳ್ಳುವಾಗ ನಮ್ಮ ಮುಖದಲ್ಲಿ ಆ ಭಯವು ಕಾಣಿಸದೇ ಇರಬಹುದು. ಆದರೆ ನಾವು ಒಂಟಿಯಾಗಿ ಹೋಗಿ ಮನೆಯಲ್ಲಿ ಮಲಗುವಾಗಲೂ, ಪ್ರಯಾಣ ಮಾಡುವಾಗಲೂ, ಕಷ್ಟ ಸಾಲದ ಬಗ್ಗೆ, ನಮ್ಮಲ್ಲಿರುವ ಬಲಹೀನತೆ, ಅನಾರೋಗ್ಯದ ಬಗ್ಗೆ ನಾವು ಆಲೋಚನೆ ಮಾಡುವಾಗ ಮತ್ತೆ ನಮಗೆ ಅದೇ ಭಯ ಕಾಡುತ್ತದೆ. ನಮ್ಮ ಮನೆಯಲ್ಲಿನ ಕ್ಯಾಲೆಂಡರ್ ಬದಲಾಗಬಹುದು, ಕ್ಯಾಲೆಂಡರ್ಲಿರುವಂಥ ಡೇಟ್ ಬದಲಾಗಬಹುದು, ಆದರೆ ನಮ್ಮ ಹೃದಯದಲ್ಲಿರುವಂಥ ಆ ಭಯವು ಬದಲಾಗುವುದು ಬರು ಕಷ್ಟವಾಗಿರುತ್ತದೆ. ಯಾಕೆಂದರೆ ದಿಢೀರ್ನೆ ಡೇಟ್ ಚೇಂಜ್ ಆಗುವ ರೀತಿಯಲ್ಲಿ, ದಿನವು ಬದಲಾಗುವ ರೀತಿಯಲ್ಲಿ, ವರ್ಷಗಳು ಕಳೆದು ಹೋಗುವ ರೀತಿಯಲ್ಲಿ ನಮ್ಮ ಸಾಲವು ಮುಗಿದು ಹೋಗುವುದಿಲ್ಲ. ನಮ್ಮ ಶರೀರದಲ್ಲಿರುವ ಮುಳ್ಳು, ನಮ್ಮ ಶರೀರದಲ್ಲಿರುವಂಥ ಅನಾರೋಗ್ಯ ತೀರುವುದಿಲ್ಲ. ನಮ್ಮ ಮನೆಯಲ್ಲಿರುವಂಥವರ ವ್ಯಕ್ತಿತ್ವಗಳು ಬದಲಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕೇವಲ ಮೇಲ್ಮೇಲೆ ತೋರ್ಪಡಿಕೆಗಾಗಿ ನಾವೆಷ್ಟೇ ಹಣ ಖರ್ಚು ಮಾಡಿ ಏನೇನು ಮಾಡಿದರೂ ಕೂಡ ಆ ನಿಜವಾದಂಥ ಸಂತೋಷ, ಆ ಧೈರ್ಯ ನಮ್ಮಲ್ಲಿ ಬರದೇ ಹೋಗಬಹುದು. ಆದರೆ ಈ ದಿನ ದೇವರು ನಿಮಗೂ ನನಗೆ ಹೇಳುತ್ತಿರುವ ವಿಚಾರವೇನೆಂದರೆ, ಯೇಸು ಕ್ರಿಸ್ತನು ರಕ್ಷಕನಾಗಿ ಜನಿಸಿದಂಥ ಶುಭ ಸಂದೇಶಕ್ಕಿಂತ ಮುಂಚಿತವಾಗಿ ನಿಮ್ಮ ಹೃದಯವು ಅನೇಕ ವಿಚಾರಗಳಿಂದ ಭಯಪಟ್ಟು ಹೋಗುತ್ತಾ ಇದೆ. ಹೌದು, ಭವಿಷ್ಯದ ಕುರಿತಾಗಿ ಆಲೋಚಿಸುವಾಗ, ಸುತ್ತಲೂ ನಡೆಯುತ್ತಿರುವ ಪರಿಸ್ಥಿತಿಗಳನ್ನು ಆಲೋಚಿಸುವಾಗ ಇವೆಲ್ಲವೂ ನಿಮ್ಮನ್ನು ಆತಂಕಕ್ಕೆ, ಭಯಕ್ಕೆ ಒಳಪಡಿಸುತ್ತಿರುತ್ತವೆ. ನಿಮ್ಮಲ್ಲಿ ಕೆಲವರಲ್ಲಿ ಅಂಧಕಾರದ ಶಕ್ತಿಗಳು ನಿಮ್ಮನ್ನು ಭಯಪಡಿಸುತ್ತಿರುತ್ತವೆ. ಹೌದು, ಶುದ್ರ ಕೃತ್ಯಗಳು, ಮಾಟ ಮಂತ್ರ ಬಿಲ್ಲಿ ಶೂನ್ಯ ಶಕುನಗಳಂತ ಮನುಷ್ಯರು ಕಲ್ಪಿಸುವಂಥ ಕೃತ್ಯಗಳಿಗೆ ನೀವು ಭಯಪಡುತ್ತಿದ್ದೀರಿ. ನಿಮ್ಮಲ್ಲಿ ಕೆಲವರು ಮಕ್ಕಳ ಭವಿಷ್ಯಕ್ಕಾಗಿಯೂ ಮದುವೆ ವಿಚಾರಗಳಿಗಾಗಿಯೂ ಅವರ ಒಂದು ಕೆಲಸದ ವಿಚಾರಗಳಿಗಾಗಿಯೂ ಭಯಪಡುತ್ತಿದ್ದೀರಿ. ನಿಮ್ಮಲ್ಲಿ ಕೆಲವರು ಬದಲಾಗದ ವ್ಯಕ್ತಿಗಳ ಜೀವಿತಗಳ ಕುರಿತಾಗಿ ನೀವು ಭಯಪಡುತ್ತಿದ್ದೀರಿ. ನಾಳೆ ಏನಾಗುತ್ತದೋ ಎಂಬ ಆತಂಕ ನಿಮ್ಮನ್ನು ಕಾಡುತ್ತಿದೆ. ಇಷ್ಟು ಹಣ ಎಲ್ಲಿಂದ ಬರುತ್ತದೆ, ಈ ರೋಗ ಯಾವಾಗ ವಾಸಿಯಾಗುತ್ತದೆ ಎಂಬ ಆತಂಕಗಳು ನಿಮ್ಮನ್ನು ಹಿಡಿದಿರುವಾಗ ನಿಮ್ಮಲ್ಲಿ ನಿಜವಾಗಿಯೂ ಯೇಸು ಕ್ರಿಸ್ತರೆಂಬ ಆ ರಕ್ಷಕನು ನಮ್ಮ ದೇವರು ಎಂಬ ಒಂದು ಶುಭ ಸಂದೇಶವನ್ನು ಅಂಗೀಕಾರ ಮಾಡಿಕೊಳ್ಳುವುದಕ್ಕೆ ನಿಮಗೆ ಕಷ್ಟವಾಗುತ್ತದೆ. ಆದುದರಿಂದ ದೇವದೂತರು ಅವರ ಬಳಿಯಲ್ಲಿ ಬಂದು ಮೊದಲು ಹೇಳಿದ ಕೃತ್ಯ ಏನೆಂದರೆ, ನೀವು ಹೆದರಬೇಡಿರಿ, ಕೇಳಿರಿ ಎಂದು ಹೇಳುತ್ತಿದೆ. ಈ ದಿನ ಇಲ್ಲಿಗೆ ಈ ಸಂದೇಶವನ್ನು ಮುಗಿಸಬೇಡಿರಿ, ದಯಮಾಡಿ ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದರೆ ದೇವದೂತರವರಿಗೆ ಹೇಳುತ್ತಾ ಇದ್ದಾರೆ, ನಿಮ್ಮ ಹೆದರಿಕೆ ಹೋಗಬೇಕಾದರೆ ನಾವು ಹೇಳುವುದನ್ನು ನೀವು ಕೇಳಬೇಕು ಎಂದು ಹೇಳುತ್ತಾರೆ. ಅನೇಕ ಸಾರಿ ಶುಭ ಸಂದೇಶಗಳನ್ನು ಪೂರ್ಣವಾಗಿ ಕೇಳಿಸಿಕೊಳ್ಳುವಷ್ಟು ತಾಳ್ಮೆಯು ನಮ್ಮಲ್ಲಿ ಇರುವುದಿಲ್ಲ. ಬೇಗನೆ ನನಗೆ ವಾಸಿ ಆಗೋಗ್ಬೇಕು, ಬೇಗನೆ ನನಗೆ ಅದ್ಭುತ ನಡೆದು ಹೋಗಬೇಕು, ಬೇಗನೆ ನನ್ನ ಜೀವಿತವು ಮಾರ್ಪಾಡಾಗಬೇಕು, ನಾನು ಅಂದುಕೊಂಡಿರುವ ಆಶೆಗಳೆಲ್ಲ ಪೂರ್ತಿಯಾಗಬೇಕು. ಆದರೆ ನನಗೆ ಇಷ್ಟೊಂದು ದೊಡ್ಡ ಸಂದೇಶ ಕೇಳಲಿಕ್ಕೆ ಸಮಯ ಇಲ್ಲ, ದೇವರ ಬಳಿಯಲ್ಲಿ ಪ್ರಾರ್ಥಿಸಲಿಕ್ಕೆ ಸಮಯ ಇಲ್ಲ, ದೇವರ ಆಲಯಕ್ಕೆ ಹೋಗುವುದಕ್ಕೆ ಸಮಯ ಇಲ್ಲ, ದೇವರ ರಾಜ್ಯಕ್ಕೆ ಏನಾದರೂ ಕೊಡುವುದಕ್ಕೆ ನನ್ನ ಕೈಯಲ್ಲಿ ಆಗುವುದಿಲ್ಲ, ಮನಸ್ಸಿಲ್ಲ. ಆದರೆ ಪರಿಷ್ಕಾರ ಮಾತ್ರ ಬೇಗನೆ ಬೇಕು ಅಂದುಕೊಳ್ಳುತ್ತಿದ್ದೀರಾ? ಮೊದಲು ಕೇಳಿಸಿಕೊಳ್ಳಿರಿ, ಹೆದರಬೇಡಿರಿ ಎಂದು ಹೇಳುವ ಅವರು ಕೇಳಿರಿ ಎಂಬ ಶಬ್ದವನ್ನು ಕೂಡ ಹೇಳುತ್ತಿದ್ದಾರೆ. ಏನನ್ನ ಕೇಳಿಸಿಕೊಳ್ಳಬೇಕು ಅದು ಮುಖ್ಯ. ನಿಮ್ಮಲ್ಲಿರುವ ಭಯವು ಹೋಗಬೇಕಾದರೆ, ಹೆದರಿಕೆ ಹೋಗಬೇಕಾದರೆ ನೀವು ದೇವರ ಮಾತಿಗೆ ಕಿವಿಗೊಡಬೇಕು ಎಂದು ದೂತರು ಅವರಿಗೆ ಅಪ್ಪಣೆಯನ್ನು, ಎಚ್ಚರಿಕೆಯನ್ನು, ಧೈರ್ಯವನ್ನು ಕೊಡುವಂಥವರಾಗಿದ್ದಾರೆ. ಶುಭ ಸಂದೇಶಗಳನ್ನು ಕೇಳಿಸಿಕೊಳ್ಳುತ್ತಿದ್ದೇವೆ, ಆದರೆ ನಮ್ಮಲ್ಲಿರುವ ಭಯವು ಹೋಗುತ್ತಿದೆಯಾ? ಆ ಆತಂಕ ಹೋಗುತ್ತಿದೆಯಾ? ದೇವಜನವೇ, ನಮ್ಮ ಜೀವಿತಗಳಲ್ಲಿ ಅನೇಕ ಸಾರಿ ಲೌಕಿಕವಾಗಿ ಅನೇಕವನ್ನು ಕೊಳ್ಳಬಹುದು. ಅದಕ್ಕೆ ಲಿವಾನೋ ಎಂಬ ಒಬ್ಬ ವ್ಯಕ್ತಿ, ಆತನು ಚರಿತ್ರಾಕಾರನು, ಪ್ರಸಿದ್ಧಿಯಾಗಿರುವಂಥ ವ್ಯಕ್ತಿಯು ಈ ರೀತಿಯಾಗಿ ಬರೆಯುತ್ತಾನೆ. ಏನು ಗೊತ್ತಾ? ನೀವು ಹಾಸಿಗೆಯನ್ನು ಕೊಳ್ಳಬಹುದು, ಆದರೆ ನಿದ್ರೆಯನ್ನಲ್ಲ. ಔಷಧಿಯನ್ನು ಕೊಳ್ಳಬಹುದು, ಆರೋಗ್ಯವನ್ನಲ್ಲ. ಮನೆಯನ್ನು ಕಟ್ಟಬಹುದು, ಆದರೆ ಕುಟುಂಬವನ್ನಲ್ಲ.
ನಿಮ್ಮ ಜೀವಿತಗಳಲ್ಲಿ ವಸ್ತುಗಳನ್ನು ಕೊಳ್ಳಬಹುದು, ಸಂತೋಷವನ್ನಲ್ಲ. ನೀವು ಧರ್ಮವನ್ನು ಆಯ್ಕೆ ಮಾಡಿಕೊಳ್ಳಬಹುದು, ರಕ್ಷಣೆಯನ್ನೆಲ್ಲ. ಪ್ರಪಂಚದ ಮೂಲೆ ಮೂಲೆಗಳಿಗೆ ನೀವು ಪ್ರಯಾಣ ಮಾಡಲಿಕ್ಕೆ ಪಾಸ್ಪೋರ್ಟನ್ನು ಕೊಳ್ಳಬಹುದು, ಪರಲೋಕಕ್ಕಲ್ಲ ಎಂದು ಆ ವ್ಯಕ್ತಿ ಹೇಳುತ್ತಾನೆ. ಅದರ ಅರ್ಥ ಏನು ಗೊತ್ತಾ? ನಮ್ಮಲ್ಲಿ ಅನೇಕವು ವ್ಯಕ್ತಿಗಳು ಪ್ರಯತ್ನಿಸುವುದೇನೆಂದರೆ, ಔಷಧಿ ಕೊಂಡರೆ, ವೈದ್ಯರ ಬಳಿಯಲ್ಲಿ ಹೋದರೆ, ಇಂಥ ವಸ್ತುಗಳನ್ನು ತೆಗೆದುಕೊಂಡ್ರೆ, ಇಂಥ ಸಾಧನೆಯನ್ನು ಮಾಡಿದರೆ, ಹಣವನ್ನು ಮಾಡಿದರೆ ನನ್ನ ಜೀವಿತವು ಸೆಟಲ್ ಆಗುತ್ತೆ, ನನ್ನ ಭಯವು ಹೋಗುತ್ತದೆ, ನಾನು ಯಾವುದಕ್ಕೂ ಚಿಂತಿಸಬೇಕಾಗಿಲ್ಲ ಎಂದು ವಸ್ತುಗಳ ಹಿಂದೆ, ಹಣದ ಹಿಂದೆ, ವ್ಯಕ್ತಿಗಳ ಹಿಂದೆ ಓಡುತ್ತಾ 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 ಇರುತ್ತಾರೆ. ದಯಮಾಡಿ ಅರ್ಥ ಮಾಡಿಕೊಳ್ಳಿರಿ, ಹಾಸಿಗೆ ಕೊಂಡಷ್ಟು ಸುಲಭ ಅಲ್ಲ ನಿದ್ದೆಯನ್ನು ಕೊಳ್ಳುವುದು, ಹೌದಲ್ವಾ? ವಸ್ತುಗಳನ್ನು ಕೊಂಡಷ್ಟು ಸುಲಭವಲ್ಲ ಸಂತೋಷವನ್ನು ತೆಗೆದುಕೊಳ್ಳುವುದು. ಅದೇ ರೀತಿಯಲ್ಲಿ ದೇವರು ಇವತ್ತು ಹೇಳುತ್ತಿದ್ದಾನೆ, ನಿಮ್ಮ ಭಯ ಹೋಗುವುದಕ್ಕಾಗಿ ಇನ್ನೂ ಏನೇನೋ ಪ್ರಯತ್ನಗಳನ್ನು ಮಾಡುತ್ತಿದ್ದೀರಿ. ಹೌದು, ಒಬ್ಬ ಮನುಷ್ಯನು ಭಯಪಡಿಸಿದ್ದಕ್ಕಾಗಿ ಇನ್ನೊಬ್ಬ ಮನುಷ್ಯನ ಹತ್ರ ಓಡಿ ಹೋಗ್ತಾರೆ. ಯಾರೋ ಏನೋ ಮಾಡಿಸಿದ್ದಾರೆಂದು ಇನ್ನೊಬ್ಬರ ಹತ್ರ ಹೋಗುತ್ತಾರೆ. ಹೌದು, ಗೋಡೆಗಳಿಗೆ ಕಟ್ಟುತ್ತಾರೆ, ಕೈ ಕಾಲುಗಳಿಗೆ ಕಟ್ಟಿಕೊಳ್ಳುತ್ತಾರೆ, ಏನೇನೋ ಮಾಡಿಕೊಳ್ಳುತ್ತಾರೆ, ರುದ್ದಿಕೊಳ್ಳುತ್ತಾರೆ, ತಲೆ ಕೆಳಗಿಟ್ಟುಕೊಳ್ಳುತ್ತಾರೆ, ಯಾವ ಕಡೆನೋ ತಿರುಗಿಕೊಳ್ಳುತ್ತಾರೆ. ಇದೆಲ್ಲವೂ ಅವರ ಭಯಗಳನ್ನು ತೆಗೆಯುವುದಕ್ಕೆ ಸಾಧ್ಯ ಇಲ್ಲ. ನೀವು ನೋಡುತ್ತೀರಿ, ಭಯ ಎಂದು ಹೇಳಿ ಕತ್ತಿನಲ್ಲಿ ದಾರಗಳು, ಕೈಗಳಲ್ಲಿ ದಾರಗಳು, ಕಾಲುಗಳಲ್ಲಿ ದಾರಗಳು, ಬಾಗಿಲುಗಳಿಗೆ ದಾರಗಳು, ಗಾಡಿಗಳಿಗೆ ದಾರಗಳು ಎಲ್ಲವನ್ನ ಕಟ್ಟಿಕೊಳ್ಳುತ್ತಾರೆ. ಅಂದರೆ ಅವರ ಮನಸ್ಸು, ಅವರ ಒಂದು ನಂಬಿಕೆ ಏನೆಂದರೆ, ನಾನು ಕಟ್ಟಿರುವ ಆ ದಾರವು ನನ್ನನ್ನು ಕಾಪಾಡುತ್ತದೆ ಎಂದು ಅಂದುಕೊಳ್ಳುತ್ತಾರೆ. ಎಷ್ಟೇ ದಾರಗಳು, ದಾರದ ಮೇಲೆ ದಾರಗಳು ಕಟ್ಟಿದರೂ ಕೂಡ ನಿನ್ನ ಹೃದಯದಲ್ಲಿ ಆ ಒಂದು ಕ್ರಿಸ್ತನ ಒಂದು ಪ್ರೀತಿ, ಕ್ರಿಸ್ತನ ಒಂದು ಧೈರ್ಯ, ಆ ಒಂದು ದೇವರ ದಯೆ ಇಲ್ಲದೆ ಹೋದರೆ ಎಷ್ಟು ದಾರಗಳನ್ನು ಕಟ್ಟಿದರು, ವಸ್ತುಗಳನ್ನು ತಂದು ಮನೆಯಲ್ಲಿ ನೇತು ಹಾಕಿದರು ಯಾವ ಪ್ರಯೋಜನವೂ ಇಲ್ಲ. ದೇವಜನವೇ, ಈ Christmas ನಲ್ಲಿ ನೀವು ಅನೇಕ ಹೊರಗಿನ ಕಾರ್ಯಗಳನ್ನು ಮಾಡುತ್ತಿರಬಹುದು. ಆದರೆ ಒಂದು Christmas ಟ್ರೀ ಇಟ್ಟ ಮಾತ್ರಕ್ಕೆ, ಸ್ಟಾರನ್ನು ಕಟ್ಟಿದ ಮಾತ್ರಕ್ಕೆ, ಕೇಕನ್ನು ತಿಂದ ಮಾತ್ರಕ್ಕೆ, ಬಿರಿಯಾನಿ ಕೊಟ್ಟ ಮಾತ್ರಕ್ಕೆ, ಹಬ್ಬವನ್ನು ಆಚರಿಸಿದ ಮಾತ್ರಕ್ಕೆ ನಿಮ್ಮ ಭಯವು ಹೋಗಲಿಕ್ಕೆ ಸಾಧ್ಯವಿಲ್ಲ. ಬದಲಾಗಿ ಈ Christmas ಲ್ಲಿ ನೀವು ಚೆನ್ನಾಗಿ ಕೇಳಿಸಿಕೊಳ್ಳಬೇಕಾಗಿರುವಂಥ ಒಂದು ವಿಚಾರ ಏನೆಂದರೆ, ಯೇಸು ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ಜನಿಸಿ ಬರಬೇಕು. ಯಾವಾಗ ಯೇಸು ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ಜನಿಸಿ ಬರುತ್ತಾರೋ ಆಗ ನಿಮ್ಮಲ್ಲಿರುವಂಥ ಭಯವು ಹೋಗುತ್ತದೆ. ಯಾವಾಗ ಯೇಸು ಕ್ರಿಸ್ತನು ಜನಿಸಿದನೋ ಅಲ್ಲಿ ಬೆಳಕು ಮೂಡಿತು, ಅಲ್ಲಿ ಕುರುಬರು ಬರಲಿಕ್ಕೆ ಪ್ರಾರಂಭಿಸಿದರು, ಜೋಯಿಸರು ಬಂದರು. ಆಗ ಅಲ್ಲಿ ನೋಡುತ್ತೇವೆ, ಅಲ್ಲಿ ಅಂಧಕಾರವು ತೊಲಗಿತು, ಅಲ್ಲಿ ದುಃಖ ಇಲ್ಲ, ಅಲ್ಲಿ ವೇದನೆ ಇಲ್ಲ, ಅಲ್ಲಿ ಸಂತೋಷವೇ. ಅದೇ ರೀತಿಯಲ್ಲಿ ನಿಮ್ಮ ಜೀವಿತದಲ್ಲಿ, ಹೃದಯಗಳಲ್ಲಿ, ಕುಟುಂಬಗಳಲ್ಲಿ ಯೇಸು ಕ್ರಿಸ್ತನು ನೆಲೆಯಾಗಿರುವಾಗ, ಜನಿಸುವಾಗ, ಅಲ್ಲಿ ಆತನು ಇರುವಾಗ ನಿಮ್ಮಲ್ಲಿ ಹೆದರಿಕೆಯು ಹೋಗುತ್ತದೆ. ಇವತ್ತು ಹೆದರಿಕೆ ಹೋಗಬೇಕು. ಯಾಕೆಂದರೆ ಈ ಶುಭ ಸಮಾಚಾರ ನಮಗೆ 2000 ವರ್ಷಗಳ ಹಿಂದೆಯೇ ನಮಗೋಸ್ಕರವಾಗಿ ಬಂದಿದೆ. ಈ ಶುಭ ಸಮಾಚಾರವನ್ನು ನಮಗೆ ಈಗಾಗಲೇ ತಿಳಿಸಿದ್ದಾರೆ. ನಮಗೋಸ್ಕರ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲ ಯೋಹಾನನ ಪತ್ರಿಕೆ 4ನೇ ಅಧ್ಯಾಯ 18 ಮತ್ತು 19ನೇ ವಚನದಲ್ಲಿ, ಪ್ರೀತಿಯು ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು, ಪೂರ್ಣ ಪ್ರೀತಿಯು ಹೆದರಿಕೆಯನ್ನ ಹೊರಡಿಸಿ ಬಿಡುತ್ತದೆ. ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ. ದೇವರು ಮೊದಲು ನಮ್ಮನ್ನ ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ ಎಂದು ವಾಕ್ಯ ಹೇಳುತ್ತಾ ಇದೆ. ಇಲ್ಲಿ ಗಮನಿಸಿದರೆ ನಿಮ್ಮೆಲ್ಲರಿಗೂ ನನಗೂ ಒಂದು ಒಳ್ಳೆಯ ಶುಭ ಸುದ್ದಿ ಇದೆ. ಆ ಶುಭ ಸುದ್ದಿ ಏನಂದರೆ, ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಾವು ಪ್ರೀತಿಯಲ್ಲಿ ಇರುವಾಗ ಹೆದರಿಕೆ ಇಲ್ಲ. ಯಾವ ಪ್ರೀತಿ? ದೇವರ ಮೇಲಿನ ಪ್ರೀತಿ. ದೇವರ ಪ್ರೀತಿ ನಮ್ಮಲ್ಲಿರುವಾಗ ಹೆದರಿಕೆ ಇರುವುದಿಲ್ಲ. ಹೆದರಿಕೆ ಏನಾಗ್ತದೆ? ಹೆದರಿಕೆ ಇದ್ದರೆ ಯಾತನೆ ಇರುತ್ತದಂತೆ. ನೋಡಿ, ಪ್ರೀತಿ ಇದ್ದರೆ ಹೆದರಿಕೆ ಹೋಗುತ್ತದೆ, ಆದರೆ ಹೆದರಿಕೆಯು ಇದ್ದರೆ ಯಾತನೆಯನ್ನು ನಮಗೆ ತಂದು ಕೊಡುತ್ತದೆ. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿ ಬಿಡುತ್ತದೆ ಎಂದು ಹೇಳುತ್ತದೆ. ಇವತ್ತು ನಿಮ್ಮ ಹೆದರಿಕೆ ಹೋಗಬೇಕಾ? ಓ, ಭಯ ಪಡುವ ಮರಣ ಭಯ, ಸಾಲದ ಭಯ, ಅನಾರೋಗ್ಯದ ಭಯ, ವ್ಯಕ್ತಿಗಳು ಏನು ಮಾಡುತ್ತಾರೋ ಎಂಬ ಭಯ. ಕೆಲವು ಸಾರಿ ಭಯಪಡುವುದೇ ಭಯ. ಅಂದರೆ ಏನೂ ಇರುವುದಿಲ್ಲ, ಯಾಕೆ ಭಯಪಡುತ್ತಿದ್ದಾರೋ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಹೃದಯ ಒಡ್ಕೊಳ್ಳುತ್ತದೆ, ಸುಮ್ಮ ಸುಮ್ಮನೆ ಮನಸ್ಸು ಯೋಚನೆ ಮಾಡಲಿಕ್ಕೆ ಪ್ರಾರಂಭಿಸುತ್ತದೆ, ಸುಮ್ಮ ಸುಮ್ಮನೆ ಯಾವ ರೀತಿ ಇರುತ್ತದೋ ಅಂತ ಊಹೆಗಳನ್ನು ಮಾಡಿಕೊಳ್ಳಲಿಕ್ಕೆ ಪ್ರಾರಂಭಿಸುತ್ತೇವೆ. ನಿಮ್ಮಲ್ಲಿ ದೇವರ ಪ್ರೀತಿ ಕಡಿಮೆಯಾದರೆ ಹೆದರಿಕೆಯು ಜಾಸ್ತಿ ಆಗುತ್ತದೆ. ನಿಮಗೂ ನನಗೂ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಈ ಪೂರ್ಣ ಪ್ರೀತಿ ಬೇಕಂತೆ. ಅದಕ್ಕೆ ಯೋಹಾನ 3:16 ಹೇಳುವುದು, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂದು Devara Vaakya ಹೇಳುತ್ತಾ ಇದೆ. ಅಂದರೆ ನಮ್ಮ ಭಯವು ತೆಗೆಯಲಿಕ್ಕಾಗಿ, ಭವಿಷ್ಯವನ್ನು ರೂಪಿಸುವುದಕ್ಕಾಗಿ ದೇವರು ಮಾರ್ಗ ಮಾಡಿದ್ದಾನೆ. ನಾವ್ಯಾಕೆ ಕಳವಳ ಪಡಬೇಕು? ನಾವು ಯಾಕೆ ಚಿಂತೆ ಮಾಡಬೇಕು? ನಾವು ಯಾಕೆ ಆ ಕಾರ್ಯಗಳ ಕುರಿತಾಗಿ ಹೆಚ್ಚು ಹೆಚ್ಚು ಆಲೋಚಿಸುತ್ತಿರಬೇಕು? ದೇವರೇ ಮಾರ್ಗ ಮಾಡುವಾಗ, ದೇವರೇ ಪರಿಷ್ಕಾರವನ್ನು ಕೊಡುವಾಗ, ದೇವರೇ ನಿನಗೆ ಸಮಸ್ಯೆಗಳಿಗೆ ಎಲ್ಲವನ್ನು ಪರಿಷ್ಕಾರವನ್ನು ಏರ್ಪಡಿಸುವಾಗ ನೀವು ನಾನು ಯಾಕೆ ಅನ್ಯತಃ ಮಾರ್ಗದಲ್ಲಿ ಹುಡುಕುವುದ್ಯಾಕೆ?
ನಿನ್ನ ಸಮಸ್ಯೆ ಪರಿಷ್ಕಾರ ಆಗಬೇಕಾ ಸಹೋದರಿ, ಸಹೋದರ, ದೇವಜನರೇ? ನೀವು ಹಾಗಾದರೆ ಕ್ರಿಸ್ತನ ಪರಿಪೂರ್ಣ ಪ್ರೀತಿಯನ್ನ ನೀವು ನಂಬಬೇಕು. ಅದೇನೆಂದರೆ ದೇವರು ನಮಗೋಸ್ಕರ ತನ್ನ ಏಕಕುಮಾರನನ್ನ ಈ ಭೂಮಿಗೆ ಮಾನವಾವತಾರದಲ್ಲಿ ಕಳುಹಿಸಿದ್ದಾನೆ. ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ. ಆ ಪ್ರೀತಿಯನ್ನು ನೀವು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡರೆ, ದೇವರು ನನ್ನನ್ನು ಪ್ರೀತಿಸುವುದರಿಂದ ನಾನ್ಯಾಕೆ ಈ ವಿಷಯದಲ್ಲಿ ಕಳವಳ ಪಡಬೇಕು? ನನ್ನ ದೇವರು ನನಗಾಗಿ ಇರುವಾಗ ನಾನ್ಯಾಕೆ ಚಿಂತಿಸಬೇಕು? ನಾನ್ಯಾಕೆ ಕಳವಳಗೊಳ್ಳಬೇಕು? ನಾನ್ಯಾಕೆ ದಿಗ್ಭ್ರಮೆಗೊಳ್ಳಬೇಕು? ದೇವರು ನನ್ನನ್ನು ಪ್ರೀತಿಸುತ್ತಾನೆ. ಆ ಪೂರ್ಣ ಪ್ರೀತಿ ನನ್ನಲ್ಲಿದೆ. ಆ ಪೂರ್ಣ ಪ್ರೀತಿ ನನ್ನಲ್ಲಿರುವಾಗ ಹೆದರಿಕೆ ಇಲ್ಲ. ನೀವು ದೇವರನ್ನು ಪ್ರೀತಿಸಿದರೆ ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ಹೌದು, ಆ ವಾಕ್ಯವು ಹೇಳುತ್ತದೆ, ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ. ಮೊದಲು ಯೋಹಾನ 4:19 ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ. ದೇವರು ಪ್ರೀತಿಸಿದ್ದಾನೆ, ನಮಗಾಗಿ ರಕ್ಷಕನನ್ನ ಈ ಲೋಕಕ್ಕೆ ಕೊಟ್ಟಿದ್ದಾನೆ. ಆದರೆ ಈಗ ನಾವು ದೇವರನ್ನ ಪ್ರೀತಿಸುತ್ತೇವಾ, ಇಲ್ಲವೇ ಪ್ರೀತಿಸುವ ಹಾಗೆ ನಟಿಸುತ್ತೇವಾ? ಎಷ್ಟೋ ಜನ ಕ್ರೈಸ್ತರು ನಾನು ದೇವರನ್ನ ಪ್ರೀತಿಸುತ್ತೇನೆ ಎಂದು ತುಟಿಗಳಲ್ಲಿ ಹೇಳುತ್ತಾರೆ, ಜನರಿಗೆ ತೋರ್ಪಡಿಸುತ್ತಾರೆ, ಹೃದಯದಲ್ಲಿ ದೇವರನ್ನ ಪ್ರೀತಿಸುವುದಿಲ್ಲ. Devara Vaakya ಹೇಳುತ್ತದೆ, ನೀವು ನನ್ನನ್ನು ಪ್ರೀತಿಸಿದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತೀರಿ ಎಂದು ಹೇಳುತ್ತದೆ. ಹಾಗಾದರೆ ಆಚರಣೆಗಳಲ್ಲ, ಆರಾಧನೆ ಮಾಡಬೇಕು. ಹೆದರಿಕೆಯಲ್ಲ, ಪ್ರೀತಿಯನ್ನು ಹೊಂದಬೇಕು. ನಮ್ಮಲ್ಲಿ ಭಯ ಆತಂಕಗಳಿಗಿಂತಲೂ ದೇವರ ಮಾತಿನ ಮೇಲೆ ಭರವಸೆ ಇಡಬೇಕು. ಈ Christmas ನಿಮ್ಮ ಜೀವಿತದಲ್ಲಿ ಆ ರೀತಿಯಾಗಿ ಒಂದು ಸಂತೋಷವನ್ನು ತೆಗೆದುಕೊಂಡು ಬರಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ದೇವರು ನಿಮ್ಮನ್ನು ಪ್ರೀತಿಸುವುದರಿಂದ ಆ ಪ್ರೀತಿಯು ನಿಮ್ಮಲ್ಲಿರುವಂಥ ಹೆದರಿಕೆಯನ್ನು ಖಂಡಿತ ತೆಗೆದುಬಿಡುತ್ತದೆ. ಈ ಶುಭ ಸಂದೇಶವನ್ನು ತಾಳ್ಮೆಯಿಂದ ನೀವು ಕೇಳಿಸಿಕೊಂಡಿದ್ದೀರಿ. ದೇವರೇ, ನೀನು ನನ್ನ ಹೃದಯದಲ್ಲಿ ಜನಿಸಿ ಬರುವುದಾದರೆ ನಿಜವಾಗಿಯೂ ನನ್ನ ಹೆದರಿಕೆ ಹೋಗುತ್ತದೆ. ವಸ್ತುಗಳನ್ನು ಕಟ್ಟಿಕೊಳ್ಳುವುದರಿಂದಲೂ, ವ್ಯಕ್ತಿಗಳನ್ನು ನಂಬುವುದರಿಂದಲೂ, ಪರಿಸ್ಥಿತಿಗಳಿಗೆ ಅನುಸಾರವಾಗಿ ನಾವು ಜನರ ಹಾಗೆ ನಡ್ಕೊಳ್ಳುವುದರಿಂದಲೂ ಅಲ್ಲ, ಬದಲಾಗಿ ದೇವರಲ್ಲಿ ವಿಶ್ವಾಸವಿಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಮತ್ತಾಯನು ಬರೆದ ಸುವಾರ್ತೆ 1:21 ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನ ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು.
ಪಾಪಗಳಿಂದಲೇ ದೇವರು ನಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾಗಿರುವುದಾದರೆ ಆತನು ಉಳಿದ ಕಾರ್ಯಗಳಲ್ಲಿ ನಮ್ಮನ್ನು ಬಿಡಿಸಲಿಕ್ಕೆ ಅಶಕ್ತನೋ? ಆತನಿಗೆ ಅಸಾಧ್ಯವೋ? ಯಾರೂ ಮಾಡಲಿಕ್ಕಾಗದೇ ಇರುವ, ಯಾವುದೂ ಮಾಡಲಿಕ್ಕಾಗದೇ ಇರುವ ಪಾಪ ಪರಿಹಾರವನ್ನು ಲೋಕರಕ್ಷಕನಾದ ಯೇಸು ಕ್ರಿಸ್ತನು ಮಾಡಲಿಕ್ಕಾಗಿ ಈ ಲೋಕದಲ್ಲಿ ಜನಿಸಿ ಬಂದಿರುವಾಗ ಉಳಿದ ಕಾರ್ಯಗಳನ್ನು ಆತನು ಮಾಡದೇ ಇರುವನೇ? ಅದು ಬಹಳ ಕಷ್ಟವೋ ಆತನಿಗೆ? ದೊಡ್ಡ ಸಮಸ್ಯೆಯೋ ಆತನಿಗೆ? ನಿನ್ನ ಸಮಸ್ಯೆ ದೇವರಿಗೆ ಬಹಳ ಸಣ್ಣದು. ಈ Christmas ನ ಸಂದರ್ಭದಲ್ಲಿ ಲೋಕವೆಲ್ಲ ಈತನನ್ನು ಆರಾಧಿಸುವಾಗ, ಆತನ ನಾಮದಲ್ಲಿ ನಂಬಿಕೆ ಇಟ್ಟು ಪ್ರೀತಿಸುವಾಗ, ನೀನು ಕ್ರಿಸ್ತನನ್ನ ನಿನ್ನ ಹೃದಯದಲ್ಲಿ ಇಟ್ಟುಕೊಳ್ಳುತ್ತೀಯೋ? ಯೇಸು ಕ್ರಿಸ್ತನ ಹೃದಯದಲ್ಲಿ ಜನಿಸಿ ಬರುವಂತೆ ಕೇಳಿಕೊಳ್ಳುತ್ತೀಯೋ? ಆತನ ಮೇಲೆ ನಿನಗೆ ಪ್ರೀತಿ ಇದೆಯಾ? ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದಕ್ಕೆ ಇಷ್ಟ ಇದೆಯಾ? ಹಾಗಾದರೆ ದೇವರು ಹೇಳುತ್ತಾನೆ, ನಾನು ನಿಮ್ಮನ್ನು ರಕ್ಷಿಸುತ್ತೇನೆ. ಯಾಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದಲೂ ಬಿಡಿಸಿ ಕಾಯುವನು. ಕೇವಲ ಪಾಪಗಳಿಂದಲ್ಲ, ಅನಾರೋಗ್ಯಗಳಿಂದ ಬಿಡಿಸುವನು, ಸಮಸ್ಯೆಗಳಿಂದ ಬಿಡಿಸುವನು, ಶತ್ರುಗಳಿಂದ ಬಿಡಿಸುವನು, ಸಂಕಟಗಳಿಂದ ಬಿಡಿಸುವನು, ಭಯಗಳಿಂದಲೂ ಹೆದರಿಕೆಗಳಿಂದಲೂ ಚಿಂತೆಗಳಿಂದಲೂ ನಿಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆ ಕ್ರಿಸ್ತನು ನಿಮ್ಮಲ್ಲಿ ಜನಿಸಿ ಬರಲಿ. ನಿಮ್ಮ ಹೃದಯಗಳ ಮೇಲೆ ನಿಮ್ಮ ಕೈಯನ್ನು ಇಟ್ಟು ಪ್ರಾರ್ಥನೆ ಮಾಡಿ. ದೇವರೇ, ಈ ಶುಭ ದಿನದಲ್ಲಿ ನಿನ್ನ ಜೀವವುಳ್ಳ ವಾಕ್ಯವನ್ನು ಕೇಳುವಂತೆ ನೀವು ನಮಗೆ ಕೊಟ್ಟ ಈ ಸದವಕಾಶಕ್ಕಾಗಿ ಕೋಟ್ಯಾನು ಕೋಟಿ ವಂದನೆಗಳು. ದೇವರೇ, ನಿನ್ನನ್ನು ನಾನು ನಂಬುತ್ತೇನೆ, ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿದ್ದೇನೆ. ನನ್ನನ್ನು ನೀವು ಪ್ರೀತಿಸಿ ಭುವಿಗೆ ಬಂದಿದ್ದೀರಿ. ಕರ್ತನೇ, ದೇವದೂತರುಗಳು ಶುಭ ಸಮಾಚಾರಕ್ಕಿಂತಲೂ ಮೊದಲೇ ಹೆದರಬೇಡಿರಿ, ಕೇಳಿಸಿಕೊಳ್ಳಿರಿ ಎಂದೇ ಹೇಳಿದ್ದಾರೆ. ಇಗೋ, ಅದೇ ಸಂದೇಶ ನಮಗೂ ಕೂಡ. ಶುಭ ಸಂದೇಶ ಎಂಬುದು ಲೋಕರಕ್ಷಕನು ಜನಿಸಿರುವುದು. ಆದರೆ ಅದಕ್ಕೆ ಮುಂಚಿತವಾಗಿ ನಿಮ್ಮಲ್ಲಿರುವ ಹೆದರಿಕೆಯೆಲ್ಲ ಹೋಗಬೇಕಾದರೆ ಕೇಳಿಸಿಕೊಳ್ಳಿರಿ, ಒಂದು ಶುಭ ಸಮಾಚಾರವಿದೆ. ರಕ್ಷಕನಿದ್ದಾನೆ, ಪರಿಷ್ಕಾರ ಇದೆ, ಬಿಡುಗಡೆ ಇದೆ, ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರವಿದೆ, ನಿಮ್ಮ ಸಮಸ್ಯೆಯು ಹೋಗುವುದಕ್ಕೆ ಒಂದು ಮಾರ್ಗವಿದೆ. ಆ ಮಾರ್ಗವೇ ಯೇಸು ಕ್ರಿಸ್ತರು. ಯೇಸಪ್ಪ, ನೀವು ನಮಗಾಗಿ ಒಂದು ಬಿಡುಗಡೆಯಾಗಿ, ಪರಿಷ್ಕಾರವಾಗಿ, ರಕ್ಷಕನಾಗಿ, ಬೆಳಕಾಗಿ, ನಿರೀಕ್ಷೆಯಾಗಿ ಬಂದದ್ದಕ್ಕಾಗಿ ನಿಮಗೆ ಸ್ತೋತ್ರ.
ಈ Christmas ಸಂದೇಶವನ್ನು ಕೇಳಿಸಿಕೊಂಡು ತಮ್ಮ ಹೃದಯದ ಮೇಲೆ ಕೈಯಿಟ್ಟು, ದೇವರೇ, ನನ್ನಲ್ಲಿರುವ ಹೆದರಿಕೆಯನ್ನು ತೆಗೀರಿ. ಮಕ್ಕಳ ಕುರಿತಾಗಿ, ಕೆಲಸದ ಕುರಿತಾಗಿ, ಆರೋಗ್ಯದ ಕುರಿತಾಗಿ, ಭವಿಷ್ಯದ ಕುರಿತಾಗಿ, ಕುಟುಂಬದ ಕುರಿತಾಗಿ, ವ್ಯಾಪಾರದ ಕುರಿತಾಗಿ, ನಾವು ಮಾಡುವ ವ್ಯವಸಾಯದ ಕುರಿತಾಗಿ, ನನ್ನ ಮನೆಯವರ ಕುರಿತಾಗಿ ನನ್ನನ್ನು ಕಾಡುತ್ತಿರುವ ಭಯವನ್ನು ತೆಗೆಯಪ್ಪ. ಈ ಮುಪ್ಪಿನ ಕುರಿತಾದ ಭಯ, ಮರಣ ಭಯ, ಶತ್ರುಗಳ ಭಯ, ಎಲ್ಲ ಭಯ ಹೆದರಿಕೆಯು ಯೇಸುವಿನ ನಾಮದಲ್ಲಿ ತೆಗೆಯಲ್ಪಡಲಿ. ಆ ಜಾಗದಲ್ಲಿ ಸಂತೋಷ, ಸಮಾಧಾನ, ಪ್ರೀತಿ, ನಂಬಿಕೆ, ನಿರೀಕ್ಷೆ ದೇವರೇ ನೆಲೆಯಾಗಲಿ. ಈ ಶುಭ ಸಂದೇಶವು ದೇವರೇ ನಮ್ಮ ಎಲ್ಲ ಈ ವರ್ಷದ ಆತಂಕಗಳನ್ನು, ಭಯಗಳನ್ನು ತೆಗೆದುಹಾಕಲಿ ಯೇಸುವಿನ ನಾಮದಲ್ಲಿ. ನೀವು ಜನಿಸಿ ಬರುವಾಗ ಆ ಸ್ಥಳವು ಬೆಳಕು, ಆ ಸ್ಥಳವು ಆರಾಧನೆಯಿಂದ ತುಂಬುತ್ತದೆ, ಆ ಸ್ಥಳವು ಆಶೀರ್ವದಿಸಲ್ಪಡುತ್ತದೆ. ಹಾಗಾದರೆ ನೀವು ನಮ್ಮ ಹೃದಯಗಳಲ್ಲಿ ಜನಿಸಿ ಬಂದಿರಿ. ಕ್ರಿಸ್ತನೇ ನಿಮ್ಮನ್ನು ಆರಾಧಿಸುವ Christmas ಆಗಲಿ, ನಿಮಗೆ ಮೆಚ್ಚುಗೆಯಾಗಿರಲಿ. ಪ್ರತಿಯೊಬ್ಬರನ್ನು ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ, ಮೋಕ್ಷ ಮಾರ್ಗ ಸಭೆಯ ಪರವಾಗಿ happy Christmas. God bless you. Shalom. Amen.